ಇದ್ರಣ ಚಿರತೆ ಇದ್ರೆ ಬೇಟೆ ಆಡೋಣ ಅಷ್ಟೇ.
ಚಿರತೆ ಐತೆ.
ಹಂದಿ ಇಲ್ಲೇ ಇದೆಯಲ್ಲ, ಹುಳ ಆಗ್ಬಿಟ್ಟೈತಿದು. ಫ್ರೈ ಮಾಡವಾ ಇವಾಗ ಕಸುವಾಗೆ ಗೊತ್ತಿದೆಯಾ? Hey guys, welcome back to new vlog. So guys, ಇವತ್ತಿನ ವ್ಲಾಗು ಪಕ್ಷ ಹಬ್ಬ. ಇವತ್ತು ನಮ್ಮ ಸಾನ್ವಿ ಮಗಳು ಬಂದಿದ್ದಾಳೆ. ನಾನು ಸಾನ್ವಿ ಇವಾಗ ನಮ್ಮ ಮಮ್ಮಿ ಮತ್ತು ಸಿರಿ ಎಲ್ಲ ನಮ್ಮ ತಾತನ ಮನೆಗೆ ಹೋದರು. ಈ ಹಬ್ಬಕ್ಕೆಲ್ಲ ನಾವು ತಾತನ ಮನೆಗೆ ಹೋಗ್ತೀವಿ. ಸೊ ಇವಾಗ ನಾ ಮಮ್ಮಿ ಮತ್ತು ಸಿರಿ ಇಬ್ಬರು ಹೋಗಿದ್ದಾರೆ. ನಾನು ಮತ್ತು ಸಾನ್ವಿ ಇವಾಗ ಹೋಗಬೇಕು. ಸಾನ್ವಿ ಮಗಳೇ ಹೋಗೋಣ? ಹಾಂ ಹೋಗೋಣ ಹೋಗೋಣ ಹೇಳು. ಹೋಗೋದಾ? ಸೇ ಹಾಯ್ ಹಾಯ್ ಮಾಡು ಮಗಳೇ, ಹಾಯ್ ಮಾಡು. ಹಾಯ್ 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 ಅತ್ತೆ ಅತ್ತೆ ಇದು ಹಾಯ್ ಕ್ರಿಶು, ಏನೋ ಹೆಲ್ಪ್ ಇಷ್ಟೊಂದು ಹೆಲ್ಪ್ ಮಾಡ್ತಿದ್ಯಾ?
ಲೇಟಾಗಿ ಬರ್ತಾ ಇದೀರಲ್ಲ ನೀವು.
ಅದು ಸ್ವಲ್ಪ ಕೆಲಸ ಎಲ್ಲ ಇತ್ತು ಸ್ವಲ್ಪ. ಹಾಯ್ ಹಾಯ್ ಗೌಡ್ರೆ, ಇವತ್ತೇನಬ್ಬ?
ಮಹಾಲಯ ಅಮಾವಾಸ್ಯೆ, ಸೂರ್ಯ ಮಹಾಲಯ ಅಮಾವಾಸ್ಯೆ, ಸೂರ್ಯಗ್ರಹಣ ಸೂರ್ಯಗ್ರಹಣ, ಮಹಾಲಯ ಅಮಾವಾಸ್ಯೆ, ಪಿತೃದರ್ಶನ, ಬಾಡಿಗಾರ್ಡು, ಎಲ್ಲ ಕರಾಟೆ ಕಿಂಗು,
ಹ್ಞೂ ಹೇಳಕ್ಕೆ ಯಾಕೆ ಈ ಥರ ಈ ಥರ ಪೊಸಿಷನ್ ಏನಕ್ಕೆ ಈ ಥರ ಹೇಳಕ್ಕೆ? ಹಾಂ ಹ್ಞೂ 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 ಹಾಂ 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 ನೀನು ಈ ಥರ ಇಷ್ಟೊಂದು ಗುಡ್ ಬಾಯ್ ಆಗ್ಬಿಟ್ಟಿದ್ದಾನೆ ಕೃಷಾಂಕ್. ಅಖಿ
ಉಪ್ಪಿಟ್ಟು
ಕಟ್ ಮಾಡೋ ವಿಧಾನ ಹೀಗೆ ಕುಂಬಳಕಾಯಿ ಕಟ್ ಮಾಡುವ ವಿಧಾನ ನೋಡಿ.
ಉಪ್ಪಿಟ್ಟು ಕೊಡ್ತೀನಿ, ಉಪ್ಪಿಟ್ಟನ್ನ ಇನ್ನೇನು ಈಗ ಅನ್ನ ಮಾಡಲ್ಲ, ಆಮೇಲೆ ಐತೆ ಕಣೋ ಉಪ್ಪಿಟ್ಟು ಕೊಡ್ತೀನಿ. ವಡೆ
ಏನಕ್ಕೆ ಕೃಷಾಂಕ್ ಇದು?
ಯಾಕದು ಹೆಸರು ಬೇಳೆದಾ?
ಪಲ್ಯಕ್ಕ?
ಹಾಂ, ಸೌತೆಕಾಯಿ
ಹಾಂ ಹಾಂ ಹುಷಾರು, ಜೋಶಲ್ಲಿ ಆಮೇಲೆ ಕೈ ಕಟ್ ಮಾಡ್ಕೊಬಿಟ್ಯಾ.
ಊಟಕ್ಕೂ ಇದಕ್ಕೂ ಅಂತ ಮಾಡಿದ್ದೀನಿ.
ನಮ್ಮ ತನು ಯಾಕೋ ಮಲ್ಕೊಬಿಟ್ಟಿದ್ದಾಳೆ.
ಮಲಗ್ಬಿಟ್ಟವಳೆ.
ಸಾಧ್ವಿ ಇಲ್ಲಿ ನಮ್ಮ ಸೀರೆ ಎಲ್ಲ. ಓ ಇವಳು ಎದ್ದೇ ಬಿಟ್ಲು, ಎದ್ಬಿಟ್ಲು ತನು, ಎದ್ಲು. ಹಾಯ್.
ಯಾರು?
ಹಾಯ್
ಅದು ತೆಗೆದ್ಬಿಡು ಸಾಕಾಯ್ತದ?
ಪಾಪ, ಎಲ್ಲೋಗಿದೆ ಸಾನು?
ಎಲ್ಲೋಗಿರ್ಲಿಲ್ಲ, ನಾವಿಲ್ಲೇ ಇದ್ವಿ.
ನೀವು ನಿಮ್ಮನ್ನ ಕೇಳಿದವ್ರು ಯಾರು?
ಅವರ
ಏನು ಮಾಡ್ತಿದ್ದೀರಾ? ರಿಪೇರಿ ಸರ್, ಮೆಕ್ಯಾನಿಕಲ್ಲ ನೀವು ಮಾಡಿರೋದು ಸರ್?
ಓ
ಮನೆಗೌಡ್ರೆ ಅಜ್ಜಿ, ಕಸುವಾಗೆ ಕಪ್ ತಿನ್ಕೊಂಬತ್ತೀವಿ ಆಯ್ತಾ? ಬಾಯ್. ಕಸುವಾಗ ಕಪ್ ತಿನ್ಕೊಂಬರುವ ಬರ್ರಿ. ಏ ಬರಲ್ಲ ಬರ. ಹಾಂ ನಾವು ಕುಡ್ಲೆಲ್ಲ ಬೇಡ, ಕೈಲೇ ಕಟ್ ಮಾಡ್ಕೊತೀವಿ. ಏಯ್ ಎದುರ್ಕೋಬೇಡ ಬಾ, ನಾನಿದ್ದೀನಿ, ಹುಷಾರು ಕರ್ಕೊಯ್ತೀನಿ.
ಏ ಆವೈತೆ ಕಣಕ್ಕ.
ಹಾಂ ಹೋಯ್ತಾ?
ಹ್ಮ್.
ಏಯ್ ಬೇಟನೆ ಆಡೋಣ ಬರಲ್ಲ, ಯಾವ ಇದ್ರಣ.
ಚಿರತೆ ಇದ್ರೆ ಬೇಟೆ ಆಡೋಣ ಅಷ್ಟೇ.
ಹಂದಿ ಐತೆ.
ಹಾಯ್ ಹೇಳೋಣ. ಚಿ
ಹಂದಿ ಐತೆ.
ಹಂದಿ ಇಲ್ಲೇ ಇದೆಯಲ್ಲ.
ಎಮ್ಮೆ ಕೋಣ ಕೋಣ ಐತೆ.
ಇಲ್ಲಿ ಕಬ್ಬು ಕಬ್ಬು ಮುರ್ಕೊಂಡು ತಿನ್ನುವ ಅಂತ ಬಂದ್ವಿ. ಇವನ್ ಬೇರೆ ಚಿರತೆ ಐತೆ, ಹಾವು ಐತೆ, ಕೋಣ ಐತೆ, ಹಂದಿ ಐತೆ ಅಂತ ಎದುರಿಸ್ತಾವನೆ.
ಏ ಇಲ್ಲ.
ನನಗೆ ಅದೆಲ್ಲೇ ಭಯ ಆಯ್ತಲ್ಲ, ನನಗೆ ಇದನ್ನ ನೋಡಿ ದೇವ್ರಾಣೆ ಭಯ ಆಗೋಯ್ತಿದು. ಅಯ್ಯಪ್ಪ.
ದುರ್ಗಾ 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 ದುರ್ಗಾ.
ಕೃಷಾಂಕ್ ಒಂದೆರಡು ಕಪ್ ಕಿತ್ಕೊಡಪ್ಪ.
ಓ ನಂಗೆ ಕಿತ್ಕೊಳಕ್ ಬರ್ತೀನಿ.
ಏನೋ ಒಂದು ಮಾತಂದೆ, ಅದಕ್ಕೆ ಹೋಯ್ತವನೆ. ಲಾ ಲಾ ಅದಲ್ಲ ಕಣ, ಹಂಗಲ್ಲ ಕಣ. ಏ ಇಟ್ಕೊಳ್ಳಿ ತನು, ಇಟ್ಕೊಳ್ಳಿ. ಇರ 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 ಬುಡ. ಥೂ ಅದಲ್ಲ ಕಣ, ಬಿದ್ದಿರೋದ್ನ ಇಟ್ಕೋತಿಯಲ್ಲ, ಬರಲಿ. ಅಯ್ಯೋ ತಾತ ಬಂದ್ರು ಕಣ, ಅಯ್ಯ ಬಂದ್ರು ಕಣ.
ವಾ ಅಯ್ಯೋ ಲೋಕ ಇಲ್ಲಿ ಅವರೇ ಅವ್ರದೇ ಕಣಕ್ಕ ಇದು ಗದ್ದೆ.
ಲೈ
ಖತಮ್, bye bye, tata, good bye.
ಒಂದು ಕಪ್ ಕಿತ್ಕೋತೀವಿ ತಿನ್ನಕ್ಕೆ ತಾತ ಅನ್ನೋದು ಅಷ್ಟೇ. ಅದು ಈ ಓನರ್ ಬತ್ತವ್ರಂತೆ. ನಮ್ಮ ಮಂಡ್ಯದವ್ರಾಗಿ ಕಪ್ ತಿನ್ನಕ್ಕೆ ಏನಕ್ಕೆ ಎದ್ರಕತ್ಯಾ ನೀನೇನದೇ ಬಾರ ತಾತ.
ನಡಿ ಹಿಂಗೆ ಇರ್ಬೇಕು.
ನಾವು ಮೈಸೂರವರು, ಕಬ್ಬು ತಿಂದಿಲ್ಲ, ಕಬ್ಬು ತಿನ್ನೋಣ ಅಂತ ಬಂದ್ವಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾವ್ದು ಚೆನ್ನಾಗಿರುತ್ತೆ ತಾತ?
ಕಂಡ್ರೆ ಸುಮ್ಮನೆ
ಅಯ್ಯವ್ವ, ಮಂಡ್ಯದವ್ರಾಗ ಒಂದು ಕಪ್ ತಿನ್ನಕ್ಕೆ ಕೊಡಕ್ಕಿಲ್ವಾ? ನಾನು ಅದು ಪೂರ ಕಿತ್ಕೊಂಡು ಹೋಯ್ತಾ ಇದೀವಿ. ಅದು ಚೆನ್ನಾಗಿರಲ್ಲ ತಾನೇ ಸಣ್ಣದು,
ಅಂದರೆ ಇದು ಇದು ದವಡೆ ಇದಾಯ್ತದೆ.
ಸಣ್ಣದಾಗಿದ್ರೆ.
ಹಾಂ, ದಪ್ಪ ಆದರೆ
ಹಾಂ,
ತಿನ್ಲಿಕ್ಕೆ ಆಯ್ತಿಲ್ಲ.
You just tell tell him to get it one. You only see it.
ನಿನ್ನೆ ದಿನ ಮುರಿದಿದ್ದು ತಗೋ, ತೊಳ್ಕೊಂಡು ಎಲ್ಲ ಬಾಯಿ ಮುಸಿ ಆಯ್ತದೆ. ನೀರಲ್ಲಿ ತೊಳ್ಕೊಂಡು ಮಣ್ಣು ತಕ ಉಚ್ಕೊಂಡು ಇದು ಮಾಡ್ತಾರೆ.
Thank you ತಾತ. ಆ್ಯಕ್ಚುಲಿ ಏನಂದರೆ ಚೆನ್ನಾಗಿರಲ್ಲ, ಇಷ್ಟು ಸಣ್ಣದಿರೋ ಚೆನ್ನಾಗಿರಲ್ಲ. ಇಟ್ಕೋ.
ಉಪ್ಪು
ಇದು
ಏಯ್ ಮಚ್ಚ ತಗೊಬಂದ್ರು.
ಈ ಸೈಡ್ ಬರಲಿ ಹೆಂಗೆ?
ಕಬ್ಬೆ ಎಲ್ಲ ಅಲ್ಲಿ ಕಬ್ಬೆ ಕೆಳಗ್ ಬಿದ್ದದೆ.
ಹಾಂ,
ಇಡು
ಲೋ ಹುಳ ಆಗ್ಬಿಟ್ಟೈತಿದು ಇಲ್ಲಿ.
ಎಲ್ಲಿ ತೋರ್ಸಕ
ಹುಳ ಫ್ರೈ ಮಾಡವಾ?
अभी मजा आएगा ना।
ಏಯ್, ಸುಮ್ಮನೆ ಬಾ.
ಇರೇ,
ಲೇ ಬಿಸಿ ಅವ್ರು ಇದು ಓನ್.
ಅವ್ರಿಗೆ ಗೊತ್ತಾಗ್ಬಾರ್ದು ಅಂದ್ರೆ ಹಿಂಗೆ ಎಸ್ಬಿಡ್ಬೇಕು, ಆಗ ಅವ್ರಿಗೆ ಗೊತ್ತಾಗಲ್ಲ ನಾವು ಕಿತ್ತಿದೀವಿ ಅಂತ. ಹ್ಮ್ ಇರೋ, ನಾನು ಒಂದು ಚೆನ್ನಾಗಿರೋದು ಕುಯ್ ಕಿತ್ಕೋತೀನಿ.
ಅವ್ರ ಮಗಂದು ಅನ್ಸ್ಬಿಡು.
ವಾ, ತಿರ್ಗಾ ಅವ್ರು ಇಲ್ಲಿಗೆ ಬಂದ್ಬಿಟ್ಟಾರೆ ಕಣೆ. ಕ್ಯಾ ಬಂದಿದ್ರು ವಾಪಸ್ ರಿಟರ್ನ್ ಬ್ಯಾಕ್ ಸೀದಾ.
ಆಯ್ತು.
ಹಾ, ಇದು ಓಕೆ.
ಅದು ತೆಗ್ದು ಎಷ್ಟು ಬಿಡು, ಆಯ್ತು. ಹೆಂಗೆ?
ಏ ತಗೊಳ.
ಏನು ಇಲ್ಲಿರೋದು ಬರೋದು ಎಲ್ಲ ತಿಂತೀಯ?
ಏಯ್, ನಂಗೆ ಕಣಪ್ಪ ಹೇಳಿದಿ, ನಾನು ಹೇಳ್ತಿರೋದು ನಂಗೆ.
ಏಯ್, ಇದು ನಂಗಿದು. ಏ ನಾನು
ಹಂಗೆ ಕಸುವಾಗಿ ಕಪ್ತಿನವ ಬನ್ನಿ ನಡಿಯಲ್ಲ.
ಅಂದ್ರೆ ಅದು ಹಣ್ಣುಗಳಲ್ಲಿ ಹಂಗೆ
ಇವಾಗ ಕಸುವಾಗಿ ಕೊಟ್ಟಿದ್ದೆಯ.
ಬರ್ತೀವಿ.
ಬೇಡವಾ?
ಸ್ವೀಟ್ ಇಲ್ಲ, ಸಪ್ಪೆ ಸಪ್ಪೆ.
ಇದು ಬೀಡಿ ಕಟ್ಟಿಗೆ ಸಿಗರೇಟ್ ಇದೆಯಾ?
ಗೈಸ್, ಕಬ್ಬೆಲ್ಲ ತಿಂದಾಯ್ತು. ಈಗ ನಮ್ಮ ತಾತ
ಇಟ್ಕೊಂಡು ಅದು ಅದು ಅದ ಈಗ ಇಲ್ಲಿ ಕರಿ ಇಟ್ಕೊತೀನಿ.
ಈಗ ಬಾಳೆ ಎಲೆ ಕುಯ್ಬೇಕಂತೆ.
ಬಾ.
ತಾತ, ಒಂದು ಜಂಪ್ ಮಾಡಿ ಹಂಗೆ ನೀವು. ಹೊರ್ರೆ. ಚಡ್ಡಿ ನೋಡಪ್ಪ, ಚಡ್ಡಿನ ಮಂಡ್ಯ ಚಡ್ಡಿ ಅಂತೆ.
ಮಂಡ್ಯ ಚಡ್ಡಿ ಬಾವಿನಾಗ ಕೂದಾಕ.
ಏನೋ
ಅದು ಅದ ನೋಡಿ, ಇದು ಅಲ್ಲಿ ಇದೋಗೋದಲ್ಲ ಇಲ್ಲಿ ಇಲ್ಲಿ ಇದಕ್ಕೆ ಆಯ್ಕಿಲ್ಲ, ಎತ್ತೀನಿ ಕುಡ್ಬಿಟ್ಟು ಅದದು ಅದಲ್ಲ ಕಲ್ಲ.
ಕೊಡಿ ಕೊಡಿ, ನೀವು ಕೊಡಿ, ನಂಗೆ ಹೇಳ್ತೀನಿ. ಏ, ನೀವೇನು ಎತ್ಬೇಡಿ.
ಹತ್ತಾನೆ ಆ ಕಡೆ ಸೈಡ್ ಹೋಗ್ಬಿಟ್ಟು.
ನಾನು ಹೇಳಲಿಲ್ಲ, ನಾನು ಏನಂದ
ಈ ಕಡೆ ನೋಡ, ಇಲ್ಲದೆ ನೋಡ್ಬಲ್ಲ ಇಲ್ಲಿ ಇಲ್ಲಿ ಬಾಲವು,
ಚಪ್ಪಲಿ ಬಿಡ.
ಇಲ್ಲಿ ಬಾರ, ಇಲ್ಲಿ ತೋರಿಸ್ತೀನಿ.
ಏ ಕಾಣಿಸ್ತು.
ಕುಡ್ಲು ಬಿಗೆ ಹಿಡ್ಕೊ, ತಮಾಷೆ ಆಡ್ಬೇಡ.
ಆಯ್ತಾ?
ಹಾ,
ಇನ್ನ ಮೇಲೆ ಇನ್ನ ಮೇಲೆ ಹೋಗ್ಬೇಕು. ಅದಲ್ಲ ಅದಲ್ಲ, ಅಲ್ಲಿ ಇಲ್ಲಿ ಈ ಕಡೆ ಅದು ಅದ್ರ ಮೇಲೆ.
ಇದು ಇದು
ಹಾಂ, ನೀ ಕುಡ್ಲು ಮೇಕೆ.
ನಮ್ನ
ಹಾಂ, ಕೊರಿ ಕೊರಿಲ್ಲ, ಕೊರಿ ಬಿಗೆ. ಹಾಂ, ಹಿಂಗೆ ಎತ್ತು ಹೊಡಿಯೋ ಮಾರ್ರೆ, ಬೀಳ್ತದೆ. ಹಿಂಗೆ ಹಿಂಗೆ ಹೊಡಿ, ಬಿಟ್ಬಿಟ್ಟು. ಹಾಂ, ಹೊಡಿತಾನೆ. ಹೇಳಿ ಒಳಿಗೆ ಹಾಕ್.
ಲೋ, ನನ್ನ ತಲೆ ಮೇಲೆ ಹಾಕ್ಬಿಟ್ಟೆ ಕಣಪ್ಪ.
ಹಾಂ, ಎಳಿ ಬಾಕ್ಸ್ ಹಾಕಿ ಎಳಿ ಎಳಿ ಹಂಗೆ.
ಅಮಾವಾಸ್ಯೆ ಇವತ್ತು. ನಿಧಾನ ಖುಷು, ಆಟಾಡ್ಬಿಡ.
ಕಿಸಿ ಬೇಡ ಅಲ್ಲ, ಎಳಿ ಅದು. ಕಿಸಿತೀಯ ಬಾ, ಕುಡ್ಲು ಅಲ್ಲೇ ಬಿಟ್ಬಿಟ್ಟ.
ಸಾಕಾಯ್ತು, ಕತ್ಲ ಬಂತು.
ಕೂದಲಲ್ಲೈತೆ.
ಹಾಂ
ನೀವ್ ಹೇಳಿದ ಯಾವ್ದು, ತಾತ ಹೇಳ್ತಿರೋದೇ ಯಾವ್ದೋ.
ಅಯ್ಯೋ ಅಯ್ಯಪ್ಪ,
ನೀವ್ ಹೇಳಿದ ಇದು ತಾನೆ, ಅದು ತಾನೆ.
ಹಾಂ,
ನಾನು ಅದು ಹೊಡಿತಿದ್ರೆ ತಾತಂಗ ಅದ್ ಬಿಡುಂತೆ, ಅದ್ರ ಮೇಲ್ಗಡೆ ಇದಂತೆ. ಕಣ್ ಕಣ್ಣು ಹೊಡಿಕತ್ತೇನೋ.
ಹೊಡಿಸ್ತೀನಿ.
ಬಿತ್ತು ಅದೇನೋ ನೀರು ಇಲ್ಲಿ ಬಿತ್ತು.
ಕಣ್ಣಿಗೆ.
ಹ್ಞೂ ನಡಿ ಎತ್ಕೊಂಡು.
ಓ ಹೋಯ್ತು ಬಿಡುಗು. ನೀವು ಒಂದೊಂದಲ್ಲ ಈ ನಾವು ನನ್ನ ಮಗ ಕಟ್ಟು ಮಾಡಲಿಲ್ಲ, ಕುಳ್ಳ ಅಲ್ಲೇ ಬಿಟ್ಬಿಟ್ಟ.
ಅದು ಹೊಡಿಯಕೈತಿಲ್ಲ ಅಲ್ಲಿ.
ನಡಿ ಆಯ್ತು ಬಾ ಮಗಳ. ನಮ್ಮ ತಾತ ಇವನಿಗೆ ಕೀಳಲಿಲ್ಲ ಅಂತ ಏಣಿ ಹೆಂಗೆ ಏಣಿ ತಂದವ್ರೆ.
ಲೋ, ಎಲೆ ಹೊಡೆದಾಕ್ಬಿಟ್ಟೆ ಅಂತ ಹೇಳ್ತೇನೆ, ನಾನೇ ಕೂತಿದ್ದು, ನಿನ್ ಕೈಲಿ ಆಗಲಿಲ್ಲ.
ಹೆಂಗೈತ್ ನೋಡ್ರಿ ಏಣಿ ಹಂಗೆ. ಮತ್ಲಾ ತಾತ ಏನು ಬೀಳಲ್ಲ ತಾನೇ?
ಹಾಂ,
ಆಮೇಲೆ ಗಟ್ಟಿ ಐತಾ?
ಇಲ್ಲೇ ಕೂತ ನಾನೇ ಕೂತಿದ್ದೀನಿ. ಅಲ್ಲಿ ಮಡಗು ಮೊಬೈಲ್ ಕೂಡ ಅವ್ನು ಇಟ್ಕೊತಾನೆ.
ಅದಕ್ಕೆ ಅಂತಾನೆ ತಗೊಂಡು ಐದು ರೂಪಾಯಿ ತಗೊಂಡು ಅದ್ರ ಅಡ್ರೆಸ್ ನೋಡಿದೆ ನಾನು. ಅದು ಶೇರ್ ಮಾಡ್ತಾ ಇದ್ದೆ.
ಮತ್ತೆ ಏನಕ್ಕೆ ಕೂತಿದ್ದೀರಾ ಹಿಂಗೆ?
ನಾವು ಸು ಫ್ರಮ್ ಸೋ ಫಿಲಮ್ ತರ ಎಲ್ಲ ಎಣ್ಣೆ ಇಟ್ಬಿಟ್ಟು ಆಚೆ ಬಂದು ಕೂತಿದೀವಿ.
ಹ್ಮ್ ಹೋಗೋರಂತೆಲ್ಲ ಕ್ರಿಶ್ ಕರ್ದ ನನ್ನ.
ಯಾರು ಒಳಕ್ ಹೋಗಿಲ್ಲ.
ಡೋರ್ ಓಪನ್ ಐತೆ, ಈಗ ತಿಂಡಿ ತಿನ್ನುವ ಸಮಯ. ಪೂಜೆ ಆಯ್ತಾ?
ಇವಾಗ ಏನ್ ಬೇಕಾ ತಗೊಂಡ್ ತಿಂತಾ ಇರದೆ.
ಏ ಇರೋ, ಪೂಜೆ ಆಗ್ಲಿ ಫಸ್ಟ್ ಎತ್ತಿಡ್ಲಿ.
ಇರುವ ಇರುವ
ಇಷ್ಟು ಐಟಮ್ಸ್ ಐತೆ, ಯಾವ್ದು ತಗೊಳ್ಳಿ ಯಾವ್ದು ತಗೊಳ್ಳಿ ಯಾವ್ದು ತಗೊಳ್ಳಿ ಅಂದನೇ ಕನ್ಫ್ಯೂಷನ್ ನನಗೆ. ಏಯ್ ನಾವು ತಗೊಳ್ಳೋದು ಬರೀ ವಾಟರ್ ಮೆಲನು ಸೌತೆಕಾಯಿ, Healthy healthy.
Side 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 side.
ಅವ್ರು ಎತ್ಕೊಂಡು ಎಲ್ಲ ಆಯ್ತಿದ್ದಂಗೆ ಇಲ್ಲಿ ಕಾಯ್ತೈತೆ ಮಗು ಎತ್ಕೊಳಕ್ಕೆ.
ಇರು.
ಆಯ್ತಾ?
ಏಳು ಪೂಜೆ.
ಕೂಡಮ ಎಲ್ಲರೂ.
ಯಾರು ಪೂಜೆ ಮಾಡ್ಬಿಡ್ಲಿ, ಇರೋ ಪೂಜೆ ಮಾಡ್ಲಿರೋ ಎತ್ಕೊಡ. ಯಾವ ಥರ ಆಗೈತಂದರೆ ಈ ಥರ ಯಾರ್ಯಾರು ಪೂಜೆ ಮಾಡ್ತಾರೆ ಅವ್ರದ್ದೆಲ್ಲ ಫೋಟೋ ತಗೊಳ್ಳೋದು.
ಏ ನನ್ನ ಯಜಮಾನ್ರು ಬಂದರು.
ಓಹೋ ಹೋ, ಪೂಜೆ ಮಾಡ್ರಮ್ಮ ಅಂದರೆ ಫೋಟೋ ತಗೋತವ್ರೆ. ಏನು ಕಾಲ ಬಂತಪ್ಪ, ಎಲ್ಲ ಕೈ ಮುಗಿತಿದ್ರು, ಇವಾಗ ಎಲ್ಲ ಫೋನ್ ಹಿಡ್ಕತ್ತವ್ರೆ
ಅಜ್ಜಿದಿರು ಈಗ ಅಜ್ಜಿದಿರು ಫೋನ್ ಹಿಡ್ಕೊಂಡು ರೀಲ್ಸ್ ಎಳೆಯಂಗ ಆಗೋರ.
ಅಲ್ಲಿ ಇಟ್ಕೋ.
ಈಗ ನಮ್ಮ ತಾತ ನಮ್ಗೆ ಬೈತಿದಾರೆ, ಅವ್ರು ಎಳಿತಾರೆ ಈಗ ರೀಲ್ಸ್ನ.
ಅಷ್ಟೇ. ಅಯ್ಯೋ ಈಗ ಬಾ ಎತ್ಕೋ ಬೇಗ.
ಬೇಡ ಬಿಡು.
ನಿಂಗೇನು ನೀನೇನು ಎತ್ಕತ್ಯಾ?
ಸ್ವೀಟು ಸೋಂಪುಡಿ
ಯಾವ ಸ್ವೀಟು?
ಅದೇನು ಬೇಕೋ ಮಿಥುನ್, ಏನು ಸ್ವೀಟ್ ಬೇಕು?
ನಂಗೆ
ನಮಗೆ ವಾಟರ್ ಮೆಲನ್ ಬೇಕು ಪ್ಲೀಸ್.
ನಂಗೆ ಸೋಂಪುಡಿ ಪ್ಲೀಸ್.
ಏನು
ಹ್ಞೂ ಎತ್ಕೋತವ್ರೆ ಎತ್ಕೋತವ್ರೆ ಎತ್ಕೋತವ್ರೆ.
ಏನ್ ಬೇಕು ನಿಂಗೆ ಸ್ವೀಟ್? ಏನ್ ಬೇಕು?
ನೀ ಎತ್ಕೊಂಡೆ ಸ್ವೀಟು? ಇವಳು ಚೀಟು. ಓ ನೀನು ಸ್ವೀಟಾ?
ಯಾವ್ದು?
ನಮ್ಮ ಮಮ್ಮಿಗೆ ನಾನು ಬುದ್ಧಿ ಕಲ್ಸಿರೋದ್ರಿಂದ ವಾಟರ್ ಮೆಲನ್ನು.
ಅಲ್ಲಿ ಅಲ್ಲಲ್ಲಿ
ಅದು
ಏ ಸಾನು ಸಿರಿಗೆ ಇದು ನನ್ಗೆ ಪೇ.
ಸಾನ್ವಿ ನಿಮಗೆ ಸ್ವೀಟಾ ಹಂಗಾರೆ ನೀವು?
ಅಲ್ಲೇ.
ಹ್ಞೂ.
ಏನ್ ಬೇಕೋ ತಗೊಳ್ಳೋ ನೀನ್.
One eternity later.
So guys, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ನವರಾತ್ರಿ ಡೇ ಒನ್. ಅದಕ್ಕೆ ಇವತ್ತು ನಮ್ಮಮ್ಮ ಪೂಜೆ ಮಾಡೋಕ್ಕೆ ವೈಟ್ ಡ್ರೆಸ್ ಹಾಕ್ಕೊಂಡಿದ್ದಾರೆ. ನವರಾತ್ರಿ ಪೂಜೆ ಮಾಡ್ತೀವಿ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬರ್ತೀನಿ. ವೈಟ್ ಡ್ರೆಸ್ ಹಾಕೋಬೇಕಂತೆ ಇವತ್ತು. ನವರಾತ್ರಿ ಪೂಜೆ ಮಾಡುವ ಒಂಬತ್ತು ದಿನ. ನಾ ಡೈಲಿ ಒಂದೊಂದೊಂದು ಕಲರ್ ಅಲ್ವಮ್ಮ? ಹ್ಞೂ
ಹಂಗೇನು ಹಾಕೊಳಂಗಿರ ಹಾಕೋದು ಹಾಕೊಳ್ಳ.
ಹಾಕಬೇಕು ವೈಟ್ ಕಲರ್ ಅಂತ ನಮ್ಮಮ್ಮ ಇವತ್ತು ಇದನ್ನ ಹಾಕೊಂಡವ್ರೆ. ಇವಾಗ ನಾನು ವೈಟ್ ಕಲರ್ ಹಾಕೊಬತ್ತೀನಿ. ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡೋಕೆ ಹೋಗೋಣ.
ಪೂಜೆ ಎಲ್ಲ ಆಯಿತು. ಏನು ತಿನ್ ಏನದು? ಅವಲಕ್ಕಿ. ಅವಲಕ್ಕಿ ಎಲ್ಲ ಮೂರು ಜನ ಇವತ್ತು ವೈಟ್ ವೈಟ್ ವೈಟ್. ಮಗಳ ಬಾಮಿ ಬಾಬಾಗೆ ಹೋಗೋಣ. ಹ್ಞೂ ಹ್ಞೂ ಇವಳು ಎದ್ದು ಸ್ನಾನ ಮಾಡಿ ಹನುಮಾನ್ ಚಾಲೀಸ ಆಡಿ ಈಗ ಮಮ್ಮು ತಿಂತಿದ್ದಾಳೆ. Good girl. ದೇವಸ್ಥಾನಕ್ಕೆ ಹೋಗೋದಾ ಮಮ್ಮಿ ಇವಾಗ? ಯಾವ ದೇವಸ್ಥಾನ? ಚಾಮ್ ಇವತ್ತು ಚೆನ್ನಾಗಿ ಮಾಡಿರ್ತಾರಲ್ವಾ? ಸೊ ಇವಾಗ ಹೋಗೋಣ ಬಾಬಾಗೆ, ಬಾ. Hi Tanu, good morning. Krishank,
ಮಾಡ್ಲಿಲ್ವಾ?
ಎಂತದ?
ನಮ್ಮ ತಾತ ಕೊಡ್ತಾ ಇದೆ.
ಏನ್ ಪೂಜೆ ಮಾಡಿದೆ?
ಹ್ಞೂ
ಒಂಬತ್ತು.
ಮಾಡೇ ಬಿಟ್ಟ.
ಏ ಹೋಗೆ ಆಚೆಗೆ.
ಹ್ಞೂ
ಏನು ಅವೆಲ್ಲ?
ಗೈಸ್, ಕೃಷ್ಣ ಫುಲ್ ರೆಡಿ ಆದ ವೈಟ್ ಡ್ರೆಸ್ ಹಾಕ್ಕೊಂಡು.
ಹಾಂ, ರೀಲ್ಸ್ ಮಾಡೋದ ಬರಲ್ಲ ಅವನು.
ಆ
ಬಂಗಾಲಿ ಬಂಗಾರಿ ಬೆಂಗಾಲಿ ಬಂಗಾರಿ ಅಂತಂತೀರಿ.
ರೀಲ್ಸ್ ಮಾಡೋಣ,
ಹಾಂ, ರೀಲ್ಸ್ ಮಾಡೋದು ಬಂಗಾರಿ ಬಂಗಾರಿ.
ನೀವು ಹಾಕೊಳ್ಳಿ ಮತ್ತೆ ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬೇಗ ಬೇಗ.
ನಾನು.
ಚಾಕಿ ತಿನ್ಲಂತೆ ಅವಳ. ಇವಾಗ ನಾವು ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದ್ವಿ. ಕೃಷಾಂಕ್ ಹಾಯ್. ಬನ್ನಿ. ಮೊದಲನೇ ನವರಾತ್ರಿ ದಿನ ಚಾಮುಂಡಮ್ಮ. ವಾವ್.
ಹಾ ಬರ್ತೀನಿ ದೇವಸ್ಥಾನದಲ್ಲಿ.
ಗೈಸ್, ಚಾಮುಂಡೇಶ್ವರಿ ಟೆಂಪಲ್ ಆಯಿತು. ಇವಾಗ ಈಶ್ವರನ ಟೆಂಪಲ್ಗೆ ಬಂದಿದ್ವಿ. ಓ, ಫೋಟೋ ತೆಗಿಯೋಂಗಿಲ್ಲ ಇಲ್ಲಿ. ಫುಲ್ ಟೆಂಪಲ್ ರನ್ ಇವತ್ತು. ಹಲೋ ಮಗಳ, ಎಲ್ಲಿಗೆ ಹೋಯ್ತಿದ್ಯಲೇ? ಇಲ್ಲ ಕಣ, ಬರ. ನಿಧಾನ ನಿಧಾನ ಬೀಳ್ತೀಯ, ನಿಧಾನ. ಇದು ಬೀಗ ಹಾಕ್ಬಿಡವ್ರೆ, ಆಗಲ್ಲ. ಸಿರಿ ನುಗ್ಸ್ಬೋದಲ್ಲ, ಕಳಿಸ್ಬಿಡೋದವಳನ್ನ. ಸಿರಿ ಹೋಗು ಅಲ್ಲಿಗೆ, ಅಲ್ಲೇನೈತೆ ನೋಡ್ಕೊಂಡು ಬಾ. ಏನಿಲ್ಲ, ಅಲ್ಲಿ ಮೇಲ್ಗಡೆ ಹೋಗ್ಬೇಕು, ಹೋಗೋದಷ್ಟೆ. ಹೋಯ್ತ್ಯಾ? ಬೇಡ, ಹೋಗಲ್ವಾ, ನಡಿ.
ಕೃಷಿ ಇಲ್ಲಿ ನೋಡೋ, ಇಲ್ಲಿ ಕಲ್ಲಲ್ಲಿ ಹೆಂಗೆ ಅದಾಗದೇ ಇದಾಗಿ ಉತ್ಪತ್ತಿಯಾಗಿರೋದು ಇಲ್ಲಿ ನೋಡು. ಬಸವ ಬಸವ ಇದು, ಇಲ್ಲಿ ಲಿಂಗ, ಇಲ್ಲಿ ಚಂದ್ರ,
ಇದು
ಅದು ನಂದಿನೇ, ಇದು ನಂದಿ, ಇದು ನಂದಿ.
ಇದು
ಅದೇನು ಗೊತ್ತಾಯ್ತಲ್ಲ. ನಕ್ತಿಯಲ್ಲಿ ನೋಡು, ಎಷ್ಟು ಚೆನ್ನಾಗಿ ಬಂದೈತೆ.
ಅಮ್ಮನ ಅಮ್ಮನ ಕ ಅಮ್ಮನ ಕಲ್ಲು, ಅಮ್ಮನ ಕಲ್ಲು, ಅಮ್ಮನ ಕಲ್ಲು.
ಹಾಂ, ಏನಪ್ಪ? ಹಾಂ, ಅಮ್ಮನ ಕಲ್ಲು.
ಅಮ್ಮ ಎಲ್ಲ ಬರ್ತಾರಲ್ಲ ಪೂಜೆ.
ಏನೇ ನಿಂದು? ಸುಮ್ಮನೆ ಬಾ ಮಗಳೇ, ಸ್ವಲ್ಪ ಎತ್ಕೋ ಅಂತೆ, ಸ್ವಲ್ಪ ಎತ್ಕೋ ಅಂತವಳೆ.
ಯಾಕಂದ್ರೆ
ಹಂಗೆಲ್ಲ ಮಾಡಂಗಿಲ್ಲ, ನಾನು ವೀಡಿಯೋ ಮಾಡ್ತಿದ್ದೀನಿ. ಸರಿನಾ? ಏನು ಮಾಡ್ತಿದ್ದೆ ಮಗಳ ನೀನು?
ನಾನು ಕಮ್ಮಟುಟ್ಟಿ ಕಿಸು ಕಮ್ಮತ್ತು.
ಹೌದಾ?
ಏನಂದ್ಲು ಏನಂದ್ಲು?
ಅದ್ಭುತ.
ಏನೇನೋ ಅಂತವಳೆ. ಗೈಸ್, ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಟೆಂಪಲ್ ರನ್ ಅನ್ಕೊಳ್ರಿ. ಇವತ್ತು
ಕಮ್ಮುಚ್ಚ.
ಕಣ್ಣು ಮುಚ್ಚಬೇಕಂತೆ ನೋಡ, ಕಣ್ಣು ಮುಚ್ಚ. ಸುಮ್ಮನೆ ಅಂದರೆ ಇದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ಅಂತ ಅಂದ್ಕೊಂಡಿದ್ವಿ, ಅಲ್ಲಿಗೆ ಹೋದ್ವಿ. ಅದಾದ್ಮೇಲೆ ನಮ್ಮ ಮಮ್ಮಿ ಸ್ವಲ್ಪ ಡೆಂಟಲಲ್ಲಿ ಸ್ವಲ್ಪ ತೋರಿಸ್ಬೇಕಿತ್ತು, ಅಲ್ಲಿಗೆ ಹೋದರು. ಇವಳು ಇದ್ದಾಳಲ್ಲ, ಇವಳನ್ನ ಮೇಂಟೈನ್ ಮಾಡೋಕ್ಕೆ ನಾವು ಬೇರೆ ಇನ್ನೆಲ್ಲೂ ಜಾಗ ಇಲ್ಲ, ದೇವಸ್ಥಾನಗಳಿಗೆ ಬರಬೇಕು. ಅದಕ್ಕೆ ಇಲ್ಲೇ ಈಶ್ವರನ ದೇವಸ್ಥಾನ ಆಯಿತು, ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಐತೆ, ಅಲ್ಲಿಗೂ ಹೋಗ್ಬಿಡೋದ. ಇವತ್ತು ಫುಲ್ ಟೆಂಪಲ್ ರನ್, ಪಟ್ನಾ ಪಟ್ನದಲ್ಲಿರೋ ಎಲ್ಲ ದೇವಸ್ಥಾನನೂ ಇವತ್ತು ಫುಲ್ ಟೆಂಪಲ್ ರನ್. ಇವತ್ತು
ಸಾಯಂಕಾಲ ಪ್ಲಾನ್ ಆಗೈತೆ.
ಸಾಯಂಕಾಲ ಪ್ಲ್ಯಾನ್ ಇದೆಯಾ? ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ಹಾಂ, ಏನು ಏನೋ ಮಗಳೇ ಅದು? ಮಾಮಿ. ಇವಾಗ ಈ ದೇವಸ್ಥಾನದ ಒಂದು ಬಿದ್ದು ಬಿದ್ದಿಲ್ಲಲ್ಲ, ಇವಾಗ ಈ ದೇವಸ್ಥಾನದ ಒಂದು ನೀಟಾಗಿ ಹಳೇ ಕಾಲದ್ದು ಎಷ್ಟು ನೀಟಾಗಿ ಕೆತ್ತನೆ ಮಾಡಿ ಎಷ್ಟು ಚೆನ್ನಾಗೈತೆ ಗೊತ್ತಾ. ಅದಕ್ಕೆ ಇವಾಗ ಒಂದು ನೀಟಾಗಿ ನಾನು ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಗೈಸ್, ಪ್ರಸಾದ ಎಲ್ಲ ತಿಂದ್ವಿ, ಒಳಗೆ ವೀಡಿಯೋ ಮಾಡೋಕೆ ಬಿಡಲಿಲ್ಲ. ಇವಾಗ ಇವಾಗ ಯಾವ ಟೆಂಪಲ್ಗೆ ಹೋಗೋಣ?
ರಂಗನಾಥ ಸ್ವಾಮಿ ದೇವಸ್ಥಾನ.
ಚೆನ್ನಾಗಿ ಸುತ್ತೀಯ ಅಲ್ವಾ ಬೇಕಾರೆ ಟೆಂಪಲ್ ರನ್ನು ಇವತ್ತು. ಆಯ್, ನೀ ಯಾವ ಟೆಂಪಲ್ಗೆ ಹೋಗ್ಬೇಕು ಇವಾಗ?
ರಂಗನಾಥ ಸ್ವಾಮಿ.
ಹಾಂ.
ರಂಗನಾಥ ಸ್ವಾಮಿ.
ಗೈಸ್, ನಮ್ಮ ರಂಗನಾಥ ಸ್ವಾಮಿ ಟೆಂಪಲ್ಗೆ ಬಂದ್ವಿ ಸುಮ್ಮನೆ ನೋಡೋಣ ಅಂತ. ಆಗಲೇ ಎಲ್ಲ ಸ್ಟಾಲ್ಸ್ ಎಲ್ಲ ಹಾಕಿ ಸ್ಟೇಜ್ ಹಾಕಿ ರೆಡಿ ಆಗಿಬಿಟ್ಟೈತೆ. ಎಷ್ಟು ಸ್ಟಾಲ್ಸ್ ಐತೆ ನೋಡಲಿ. ಸ್ಟೇಜ್ ರೆಡಿ ಐತೆ.
ಏನಕ್ಕೆ ಸ್ಟಾಲ್ಸ್ ಬೇಕಾ?
ನಾ ಟ್ವೆಂಟಿ ಫಿಫ್ತಿಂದ
ಏನಕ್ಕೆ ಸ್ಟಾಲ್ಸ್ ಸರಿ?
ಸ್ಟಾಲ್ ಏನಕ್ಕೆ ಏನಕ್ಕೆ ಹೇಳು ಸ್ಟಾಲು? ಇಲ್ಲೆಲ್ಲ ಚಾಟ್ಸು ಮತ್ತು ಏನೇನೇನೇನೋ ಇಡ್ತಾರೆ.
ಆಟ ಸಾಮಾನು ಅದೆಲ್ಲ ಇಡ್ತಾರೆ.
ಹ್ಞೂ ಗೈಸ್, ಸ್ಟೇಜ್ ರೆಡಿ ಇದೆ.
ಅಲ್ಲೇ ಮನಿಕೊಬಿಟ್ಟವ್ರೆ.
ಟ್ವೆಂಟಿ ಫಿಫ್ತಿಂದ ನಾಲ್ಕು ದಿನ ಫಂಕ್ಷನ್ ಇರುತ್ತೆ, ಟ್ವೆಂಟಿ ಏಯ್ತ್ವರೆಗೂ ರೆಡಿ ಇದೆ ನೋಡ್ರಿ.
ಅಲ್ಲೇ ಎಲ್ಲ ಸಿಸ್ಟಮ್ ಮನಿಕೊಬಿಟ್ಟವ್ರೆ.
ಹ್ಞೂ
ಜಾರ್ತದೆ.
ವಾವ್, ಹೋಗೋದಾ?
ಹ್ಮ್.
ಹೋಗೋಣ, ನೋಡ್ಕೊ ಬರೋದ ಅಂದಲ್ಲ, ಆಯ್ತಾ? ಹೋಗೋದಾ?
ಹಾ, ಹೌದಲ್ಲ.
ಹ್ಞೂ ಸೊ ಗೈಸ್, ಬನ್ನಿ ಹೋಗೋಣ ನಮ್ಮ ಮನೆಗೆ. ಸಾಕು ಇವತ್ತು ಟೆಂಪಲ್ ರನ್, ಜಾಸ್ತಿ ಟ್ಯಾನ್ ಆಗ್ಬಿಡ್ತದೆ. ನಮ್ಮ ಸಿರಿ ತುಂಬ ಟ್ಯಾನ್ ಆಗ್ಬಿಡ್ತಿದ್ದಾಳೆ, ಅವಳು ನಿದ್ದೆ ಬರ್ತೈತಿ ಇವಾಗ ಅವಳಿಗೆ.
ಕಪ್ಪಾಗ್ಬಿಟ್ಟವಳೆ, ಕಪ್ಪಾಗ್ಬಿಟ್ಟವಳೆ.
ಹ್ಞೂ ಇವಾಗ ಹೋಗೋಣ ಬನ್ನಿ, ಬರುವ ಇಪ್ಪತ್ತೈದನೇ ತಾರೀಕು.